Gangadikal Kuranjala peak trekking ಹೋಗಕ್ಕೆ ರಿಜಿಸ್ಟ್ರೇಷನ್ ಆಫೀಸಲ್ಲಿ ನಿಂತಿರೋದು ಇಷ್ಟು ಜನ. ನಾವೆಲ್ಲ ಗೈಡ್ ನೇ ಕಿಡ್ನಾಪ್ ಮಾಡ್ತಾ ಇದೀವಿ. ಅದೇನಾ ಪೀಕು?
ಅದೇ ಮೇಲೆ
ನೆಕ್ಸ್ಟ್ ಟೈಮ್ ಇಂದ ದೇವರನ್ನೇ.
ಅದು ನೀಲಕುರಂಜಿ ಅಂತ ಹೂವು.
ಇದು
ಇಲ್ಲೆಲ್ಲ ಮಲೆನಾಡು ಕಡೆ ಗೊರ್ಗೆ ಹೂವು ಅಂತ ಹೇಳ್ತಾರೆ ಅದಕ್ಕೆ.
ಇದಕ್ಕೆ
ಕಣ್ಣಲ್ಲಿ ಕನಸುಗಳಿದ್ದಾಗ, ದೇಹದಲ್ಲಿ ಕಸುವಿದ್ದಾಗ ಒಂದಿಷ್ಟು ಚಾರಣ ಮಾಡಿ ಬದುಕಿಗೆ ಒಂದಿಷ್ಟು ಅರ್ಥ ಕೊಡ್ಕೊಳ್ಳಿ.
ಶರಣ್ರಿ, ಶರಣು ಶರಣಾರ್ಥಿ, ಎಲ್ಲರಿಗೂ ಶುಭೋದಯ. ಇವತ್ತ ನಾವೆಲ್ಲಿ ಹೊಂಟೇವ್ ಸರ?
ಗಂಗಡಿಕಲ್ ಚಾರಣಕ್ಕೆ ಹೊರಟಿದೀವಿ. ಸ್ನೇಹಿತರು ಮತ್ತೆ ಫ್ಯಾಮಿಲೀಸು, ಅಫ್ಕೋರ್ಸ್ ನನ್ನ ಮಗಳು ಇದ್ದಾಳೆ, ಇಬ್ರು ಕ್ಯೂಟ್ ಮಕ್ಕಳು ಇದ್ದಾರೆ, ನೋಡೋಣ.
ನಾವೀಗ ವೆಸ್ಟರ್ನ್ ಘಾಟ್ ಕುದುರೆಮುಖ ರೇಂಜ್ ಅಲ್ಲಿ ಇರ್ತಕ್ಕಂಥದ್ದು ಗಂಗಾಡಿಕಲ್ ಟ್ರೆಕ್ಕಿಂಗ್ ಹೊಂಟೇವಿ. ಇದು ಸಂಸೆ ಹತ್ರ ಒಂದು ಹೋಮ್ ಸ್ಟೇ ನಲ್ಲಿ ನಾವು ಇದೀವಿ. ಬೆಳಗ್ಗೆನೆ ಸನ್ಶೈನ್ ಹೋಮ್ ಸ್ಟೇ ಅಂತೇಳಿ ನಾವೆಲ್ಲರೂ ಇಲ್ಲಿ ತಿಂಡಿ ತಿಂದಿರೋದು.
ಸನ್ಶೈನ್.
ಏನೇನ್ ತಿಂಡಿ ಅಂತ ತೋರಿಸ್ತೀನಿ ತಡ್ರಿ. ಇದು ನೋಡಿ, ನೀರ್ ದೋಸೆ, ಕಡುಬು, ಆಮೇಲೆ ಸಾಂಬಾರು, ಇದು ಚಟ್ನಿ. ಇದೆಲ್ಲ ತಿನ್ಕೊಂಡು ಆಮೇಲೆ ಇಲ್ಲಿ ಬಾಕ್ಸ್ ಇರ್ತವೆ, ಹೋಮ್ ಸ್ಟೇನಲ್ಲೇ ಕೊಡ್ತಾರೆ. ಸ್ಟೀಲ್ ಬಾಕ್ಸು. ಫಾರೆಸ್ಟ್ ಅಲ್ಲಿ ಪ್ಲಾಸ್ಟಿಕ್ ಬಾಕ್ಸ್ ಅನ್ನ ಅಲೋ ಮಾಡಂಗಿಲ್ಲ ಅಂತೇಳಿ ಹೋಮ್ ಸ್ಟೇದವರೇ ಈ ತರ ನಮಗೆ ಬಾಕ್ಸ್ ನ ರೆಡಿ ಮಾಡಿ ಕೊಡ್ತಾರೆ, ವಾಪಸ್ ಅವ್ರಿಗೆ ತಂದು ಕೊಡ್ಬೇಕು. ಇದೆಲ್ಲದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಅಂತಂದ್ರೆ ಇಲ್ಲಿದೆಯಲ್ಲ, ಇದು ಕನ್ಸರ್ನ್ ಫಾರ್ಮ್. ಇದು ಅಂದ್ರೆ ನಾವು ದುಡ್ಡು ಕೊಡೋದಲ್ಲದೆ ಈ ತರ ನಮ್ಮ ರಿಸ್ಕ್ಗೆ ನಾವೇ ಜವಾಬ್ದಾರಿ ಅಂತ ಇದನ್ನೊಂದು ಫಿಲ್ ಮಾಡಿ ಕೊಡ್ಬೇಕು ಫಾರೆಸ್ಟ್ ನವರಿಗೆ. ಗಂಗಾಡಿಕಲ್ ಟ್ರೆಕ್ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ಟ್ರೆಕ್ ನಾಗ ಕೊಡ್ತೀನಿ. ಈಗ ಗಂಗಾಡಿಕಲ್ ಟ್ರೆಕ್ಕಿಂಗ್ ಹೋಗ್ಬೇಕಲ್ರಿ, ನಾವೀಗ ಸಂಶಯಲ್ಲಿ ಇದೀವಿ. ಆಲ್ಮೋಸ್ಟ್ ಕುದುರೆಮುಖ ರೇಂಜ್ ಅಲ್ಲಿ ಬರೋ ಎಲ್ಲಾ ಟ್ರೆಕ್ ಗಳಿಗೂ ಬೇಸು ಮತ್ತೆ ಅಕಾಮಡೇಶನ್ ಸಿಗೋದೆಲ್ಲ ನಮ್ಗೆ ಸಂಶಯಲೆ. ಈ ಗಂಗಾಡಿಕಲ್ ಕೂಡ ಅರಣ್ಯ ವಿಹಾರ ವೆಬ್ಸೈಟ್ ಒಳಗಡೆನೆ ನಾವು ಬುಕ್ ಮಾಡ್ಕೊಂಡಿರ್ಬೇಕು ಮೊದಲೇನೆ. ಈಗ ನಮ್ದು ಆಲ್ರೆಡಿ ಬುಕ್ ಆಗಿದೆ. ಫಾರೆಸ್ಟ್ ಚೆಕ್ ಪೋಸ್ಟ್ ಹೋಗಿ ನಮ್ಮ ಎಂಟ್ರಿನ ಮಾಡಿಸಿ ಒಂದು ಕನ್ಸರ್ನ್ ಫಾರ್ಮ್ ಕೊಡಬೇಕು. ಆ ಫಾರ್ಮ್ ಕೊಟ್ಟ ಮೇಲೆ ನಮಗೆ ಒಬ್ರನ್ನ ಗೈಡ್ ನ ಕಳಿಸ್ತಾರೆ. ಆ ಗೈಡ್ ನ ಕರ್ಕೊಂಡು ನಾವು ಟ್ರೆಕ್ಕಿಂಗ್ ಅನ್ನ ಸ್ಟಾರ್ಟ್ ಮಾಡ್ಬೇಕು. ಈಗ ನಾವು ಹೊಂಟಿವಿ ಫಾರೆಸ್ಟ್ ಚೆಕ್ ಪೋಸ್ಟ್ಗೆ. ಇಲ್ಲಿಂದ ಸಂಶಯಿಂದ 12 ಕಿಲೋಮೀಟರ್ ಆಕೈತಿ. ಅಲ್ಲಿ ಹೋದ್ಮೇಲೆ ಏನ್ ಮಾಡ್ಬೇಕು ಅನ್ನೋದನ್ನ ಅಲ್ಲಿ ಹೋದ್ಮೇಲೆ ತಿಳಿಸ್ತೀನಿ. ಕುದುರೆಮುಖ ಫಾರೆಸ್ಟ್ ಆಫೀಸಿಗೆ ಬಂದಿದೀವಿ. ಇಲ್ಲೆಲ್ಲ ತುಂಬಾ ಜನ ಇದಾರೆ. ಇಲ್ಲಿ ಏನ್ ಮಾಡ್ಬೇಕು ಅಂದ್ರೆ ನಾವು ನಮ್ಮ ರಿಜಿಸ್ಟ್ರೇಷನ್ ಅನ್ನ ಅವ್ರಿಗೆ ತೋರಿಸಿ ಈ ಕನ್ಸರ್ನ್ ಫಾರ್ಮ್ ಕೊಟ್ಟು ಗೈಡ್ ನ ಕೊಡ್ತಾರೆ. ಅವ್ರನ್ನ ಕರ್ಕೊಂಡು ನಾವೀಗ ಹೋಗ್ಬೇಕು.
ಗೈಡ್ ಸೌಟಿಸಿದಾರಲ್ಲ, ಹಾಗೆ ಏನಾದ್ರು.
ನೋಡ್ರಿ, ಟ್ರೆಕ್ಕಿಂಗ್ ಇಷ್ಟೊಂದು ಜನ ಬಂದಾರ ನೋಡ್ರಿ ಇಲ್ಲಿ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ರಶ್ ಅನ್ನ ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ಇಷ್ಟೊಂದು ರಶ್ ಇರುತ್ತೆ, ಇದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ಬೇಗ ಬರ್ರಿ, 6 ಗಂಟೆಗೆ ಬರ್ರಿ, ಇಲ್ಲ ಅಂದ್ರೆ ಹೆಂಗೆ ನಿಂತ್ಕೊಳ್ರಿ.
ಆನ್ಲೈನ್ನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡಿದ್ದಲ್ದನ ನಾವಿಲ್ಲಿ ಗೈಡಿಗೆ 1000 ಕೊಡಬೇಕು. 10 ಜನಕ್ಕೆ ಒಬ್ಬರನ್ನ ಗೈಡ್ನ ಕೊಡ್ತಾರೆ. ಆಮೇಲೆ ವೆಹಿಕಲ್ ಪಾರ್ಕಿಂಗಿಗೆ ಕೊಡಬೇಕು ದುಡ್ಡನ್ನು.
ಈಗ ರೆಕಾರ್ಡ್ ಮಾಡ್ತಾರೆ.
ಇವರೆಲ್ಲ ಎದಕ್ ನಿಂತಿರೋದು ಗೊತ್ತೇನ್ರಿ? Gangadikal ಕುರಂಜಾಲ ಪೀಕ್ ಟ್ರೆಕ್ಕಿಂಗ್ ಹೋಗಕ್ಕೆ ರಿಜಿಸ್ಟ್ರೇಷನ್ ಆಫೀಸಲ್ಲಿ ನಿಂತಿರೋದು ಇಷ್ಟು ಜನ ನಾವೆಲ್ಲ.
ಮಾತಾಡಬೇಡಿ ಅಂದ್ರು ಜಾಸ್ತಿ ಮಾತಾಡ್ತಾರೆ.
ಈ ಅವ್ಯವಸ್ಥೆ ನೋಡಿದ್ರ ಟ್ರೆಕ್ಕಿಂಗೇ ಬರಬಾರ್ದು ಅನಿಸ್ತೈತಿ. ಯಪ್ಪ, ಅರ್ಧ ಗಂಟೆ ಆಯ್ತು ನೋಡ್ರಿ, ನಾವು ಫಾರೆಸ್ಟ್ ಅಲ್ಲಿ ನಮ್ಮ ರಿಜಿಸ್ಟ್ರೇಷನ್ ಅನ್ನ ಕನ್ಫರ್ಮ್ ಮಾಡೋದಕ್ಕೆ ಅರ್ಧ ಗಂಟೆ ಆಯ್ತು. ಅರ್ಧ ಗಂಟೆ ಆದ್ಮೇಲೆ ಇಲ್ಲಿ ಒಬ್ರು ಗೈಡ್ ಸಿಕ್ಕಾರ, ಇವ್ರು ಪ್ರಕಾಶನ ಅಂತೇಳಿ. ಹೋಗೋಣ ಈಗ. ಇನ್ನ ಅರ್ಧ ಗಂಟೆ ಜರ್ನಿ ಆದ್ರ ನಾವು ಬೇಸ್ ಕ್ಯಾಂಪಿಗೆ ಹೋಗ್ತೀವಿ. ಎಲ್ರು ಗೈಡ್ ನ ಕರ್ಕೊಂಡು ಹೋದ್ರೆ ಗೈಡ್ ನೇ ಕಿಡ್ನಾಪ್ ಮಾಡ್ತಾ ಇದೀವಿ ನಾವು ಅಷ್ಟೇ.
ಅಲ್ಲ, ಯಾರು ಗಾಡಿ ತಂದಲ್ಲಿ?
ಚೆಕ್ ಪೋಸ್ಟ್ ಇಂದ 12 ಕಿಲೋಮೀಟರ್ ಬಂದ್ರ ಇಲ್ಲಿ ಏನೇನ್ ಮಾಡ್ತಾರ ಅನ್ನೋದನ್ನ ತೋರಿಸ್ತೀನಿ ಬರ್ರಿ. ಪ್ಲಾಸ್ಟಿಕ್ ಎಲ್ಲ ಅಲೌ ಮಾಡಲ್ಲ, ತೆಗೆದು ತೆಗೆದು ಇಲ್ಲಿ ಹಾಕಿದ್ದಾರೆ. ನಮ್ ಟಿಕೆಟ್ ಅನ್ನ ಚೆಕ್ ಮಾಡೋದು ಇಲ್ಲಿ ಫಾರೆಸ್ಟ್ ಆಫೀಸರು ಟಿಕೆಟ್ ಅನ್ನ ಚೆಕ್ ಮಾಡಿ ಬಿಡ್ತಾರೆ. ಇದು ಪಾತ್, ಇಲ್ಲಿ ಹೋಗ್ಬೇಕು ನೋಡಿ. ಹಿಂಗೆ ಪ್ರತಿಯೊಬ್ರು ಬ್ಯಾಗನ್ನು ಹಿಂಗ್ ಚೆಕ್ ಮಾಡ್ತಾರೆ. ಪ್ಲಾಸ್ಟಿಕ್, ಚಾಕ್ಲೇಟ್ ರ್ಯಾಫರು ಎಲ್ಲಾನು ಇದ್ರೆ ತೆಗೆದು ತೆಗೆದು ಹಾಕ್ಬೇಕು. ಸೊ ಈ ತರ ವಾಟರ್ ಬಾಟಲ್ ತಂದ್ರೆ
ಇಲ್ಲ, ರೆಫರ್ ಎಲ್ಲ ಇದ್ರೆ ತೆಗಿಬೇಕು. ಪ್ಲಾಸ್ಟಿಕ್ ಇದ್ರೆ ತೆಗಿಬೇಕು, ತೆಗೆದು ಅಲ್ಲಿ ಹಾಕ್ಬೇಕು.
ಬರ್ಸ್ಬೇಕು.
ಅದು ವಾಪಸ್ ತರಬೇಕು.
ನೋಡಿ, ಪ್ಯಾಕೆಟ್ ಅಲ್ಲೂ ಚೆಕ್ ಮಾಡ್ತಾರೆ, ಅಲ್ಲೂ ಏನು ಪ್ಲಾಸ್ಟಿಕ್ ಏನು ಇಟ್ಕೊಳಂಗಿಲ್ಲ. ಸೊ ಈ ಚೆಕಿಂಗ್ ಪ್ರೋಸೆಸ್ ಅಲ್ಲಿ ನಾವು ತುಂಬಾ ತುಂಬಾ ಟೈಮ್ ಸೇವ್ ಮಾಡ್ಬೇಕು ಅಂತಂದ್ರೆ ಮೊದಲೇ ನಮ್ಮ ಹತ್ರ ಏನೇನ್ ಪ್ಲಾಸ್ಟಿಕ್ ಇರುತ್ತೋ ಅದನ್ನೆಲ್ಲಾನು ತೆಗೆದು ಇಲ್ಲಿ ಹಾಕೊಂಡ್ಬಿಡ್ಬೇಕು. ಇಲ್ಲ ಪ್ಲಾಸ್ಟಿಕ್ ನ ತರಕ್ ಹೋಗ್ಬಾರ್ದು. ಇಲ್ಲಿ ನಾವು ಎಷ್ಟು ಪ್ಲಾಸ್ಟಿಕ್ ಅನ್ನ ಇಟ್ಕೊಂಡ್ ಬಂದಿರ್ತೀವೋ ಅವ್ರು ಚೆಕ್ ಮಾಡ್ತಾ ಮಾಡ್ತಾ ಅಷ್ಟು ಟೈಮು ಹಾಳಾಕೈತಿ. ಬಿಸಿಲು ಜಾಸ್ತಿ ಆದ್ರೆ ನಡಿಯಕ್ಕಾಗಂಗಿಲ್ಲ. ಸೊ ಸಾಧ್ಯವಾದಷ್ಟು ನಾವೇ ಮೊದಲೇ ಪ್ರಿಪೇರ್ ಆಗಿ ಬಂದ್ಬಿಟ್ರೆ ಅಲ್ಲಿ 1 ಸೆಕೆಂಡ್ ಕೆಲಸ ಅಷ್ಟೇ ನಮಗೆ. ಇಲ್ಲ ಅಂದ್ರೆ ಹಿಂಗ್ ಪ್ರತಿಯೊಂದನ್ನು ಅವ್ರು ಚೆಕ್ ಮಾಡ್ತಾರೆ, ಅಲ್ಲಿ ಪ್ಲಾಸ್ಟಿಕ್ ಎಷ್ಟೆಷ್ಟು ಸಿಗುತ್ತಲ್ಲ ಅಷ್ಟಷ್ಟು ಟೈಮ್ ವೇಸ್ಟ್ ಆಗ್ತಾ ಹೋಗ್ತೈತಿ. ಸೊ ಫೈನಲಿ ನಾವೀಗ ನಮ್ದೆಲ್ಲಾ ಚೆಕಿಂಗ್ ಪ್ರೊಸೆಸ್ ಅನ್ನ ಮುಗಿಸಿ ಸ್ಟಾರ್ಟ್ ಮಾಡಿದೀವಿ. ವೀಕೆಂಡ್ನಾಗ ತುಂಬಾ ರಶ್ ಇರೋದ್ರಿಂದ ಸಾಧ್ಯವಾದಷ್ಟು ಬೇಗ ಸ್ಟಾರ್ಟ್ ಮಾಡ್ರಿ, ಎಷ್ಟು ಸಾಧ್ಯನೋ ಅಷ್ಟು. ನಾವು 8 ಗಂಟೆಗ ಹೋಮ್ ಸ್ಟೇ ಬಿಟ್ವಿ, ಟ್ರೆಕ್ ಸ್ಟಾರ್ಟ್ ಮಾಡೋದಕ್ಕೆ 10:30 ಆಯ್ತು. ರಿಜಿಸ್ಟ್ರೇಷನ್ ಪ್ರೊಸೆಸ್ ಅಲ್ಲಿ, ಇಲ್ಲಿ ಚೆಕಿಂಗ್ ಪ್ರೊಸೆಸ್ ಅಲ್ಲಿ ಸ್ವಲ್ಪ ಟೈಮ್ ಆಗುತ್ತೆ, ಅದು ಬಿಟ್ರೆ ಇನ್ನು ಉಳ್ದಂಗೆಲ್ಲ ಓಕೆ.
ಅವಳಿಗೇನ್ ಬಾಕ್ಸ್ ಇಲ್ಲ, ಅವ್ರ ಸ್ಕೂಲಲ್ಲೇ ಎಲ್ಲ ಇರತ್ತೆ.
ಏನ್ರಿ ಇದು? ಆಹಾ, ಎಷ್ಟ್ ಚೆನ್ನಾಗಿದೆ. ಈ ತರನೇ ಇದ್ರೆ ಬೇಕಾದ್ರೆ ಸಂಜೆ ತನಕನೂ ನಡೀತೀವಿ.
ಅವರೆಲ್ಲಿ ಡೆನ್ಸ್ ಫಾರೆಸ್ಟ್ ಪೂರ್ತಿ ನೋಡ್ರಿ.
ಸರ, ಏನ್ ಸಮಾಚಾರ?
ಗಂಗಡಿ ಕಲ್ಪ ಹೋಗ್ತಾ ಇದೀವಿ.
ಗಂಗಾಡಿ ಕಲ್ ಟ್ರೀಕು.
ಮತ್ತೆ ನಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ ಎಲ್ಲ ಬಂದಿದ್ದಾರೆ. ನನ್ನ ಮಗಳು ಇದ್ದಾಳೆ ಜೊತೆಗೆ.
ಮೈಸೂರಿಂದ ಬಂದಿದ್ದೀವಿ. ಬಹಳ ವರ್ಷದ ಮೇಲೆ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀನಿ. ಆಗುತ್ತೋ ಇಲ್ವಾ ಅಂತ ಬಂದೆ. ಅದು ಹುಡುಗರ ಈ ಅಂಕಲ್ಗಳ ಜೋಶ್ ನೋಡಿದ್ರೆ ನಾನು ಯಾಕೆ ಹತ್ತಕ್ಕಾಗಲ್ಲ ಅಂತ ಅನ್ನಿಸ್ತಾ ಇದೆ. ಹಂಗಾಗಿ ಬಹಳ ಜೋಶಿಂದ ಹೋಗ್ತಾ ಇದ್ದೀನಿ. ಇದು ನಂದು 5ನೇ ಟ್ರೆಕ್ಕಿಂಗು.
Very good.
ನೋಡೋಣ ಯಾವ ತರ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ. ಇಲ್ಲಿ ಏನಾದ್ರೂ ಮಣ್ಣು ನೀರಲ್ಲಾದ್ರೂ ಹಾಕು, ಹಾಲಲ್ಲಾದ್ರೂ ಹಾಕು, ಬಿಸಿಲಲ್ಲಾದ್ರೂ ಹಾಕು, ನೀ ತಗೊಂಡೋಗಿ ಪೀಕಿಗೆ ಹಾಕು ಅಂತ ದೇವ್ರ ಹತ್ರ ಬೇಡ್ಕೊಂಡು ವಿಘ್ನ ವಿನಾಶಕ ನೆನೆಸ್ಕೊಂಡು ಹತ್ತಕ್ ಶುರು ಮಾಡಿದೀವಿ.
ಹಾ ಶ್ರೇಯಾ, ಹೇಳಮ್ಮ, ಏನ್ ಅನಿಸ್ತದೆ?
ಏನು ಇಲ್ಲ.
ಶುರುವಲ್ಲಿ ಈಗ ನಾವ್ ಎಲ್ಲಿ ಹೋಗ್ತಿದ್ವಿ ಹೇಳು ಹೋಗ್ಲಿ.
ಬೆಟ್ಟ.
ಬೆಟ್ಟ ಸಾಕ ಸಾಕು, ಇಷ್ಟಕೊಂಡು ಮಾತಾಡಿದಲ್ಲ ನೋಡು.
ಗಂಗಡಿಕಲ್ ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ನಮ್ದಕ್ಕೆ ತುಂಬಾ ವರ್ಷದಿಂದ ಟ್ರೆಕ್ಕಿಂಗ್ಗೆ ಬರ್ತಾ ಇತ್ತು. ಈಗ ತುಂಬಾ ವರ್ಷ ಆದ್ಮೇಲೆ ಮತ್ತೆ ಬರ್ತಾ ಇದೆ. ಹೆಂಗೆ ಇದೆ ಗೊತ್ತಿಲ್ಲ, ನೋಡ್ಬೇಕು. ಹತ್ತಿ 5 ನಿಮಿಷನೂ ಆಗಿಲ್ಲ ನಮ್ದಕ್ಕೆ ಪಸಿನ ಪಸಿನ ಬರ್ತಾ ಇದೆ.
ಆಗ್ಲೇ
ಒಟ್ಟು ಚಂದಾಗಿದೆಯಂತೆ.
ಏನೋ ಇಲ್ಲ ಸರ್, ಮನೇಲಿ ಮಲ್ಕೊಂಡಿದ್ದೆ. ಇವರೆಲ್ಲ ಎಲ್ಲೋ ಟ್ರೆಕ್ಕಿಂಗು ಟ್ರೆಕ್ಕಿಂಗು ಅಂತ ಹೇಳಿಸ್ಕೊಂಡ್ ಬಂದ್ಬಿಟ್ರು. ಇದ್ ನೋಡಿದ್ರೆ ಪೀಕಿಗೆ ಇನ್ನ 3 ಗಂಟೆ ನಡಿಬೇಕಂತೆ. ಆ 3 ಗಂಟೆ ಎಷ್ಟೊತ್ತಿಗೆ ಆಗುತ್ತೋ ಅಂತ ಕಾಯ್ತಾ ಇದೀವಿ. ಇಷ್ಟೊತ್ತಿಗೆ ಇಳಿಬೇಕಿತ್ತು ನಾವು, ಆದ್ರೆ ಈಗ ಬರ್ತಾ ಹತ್ತುತ್ತಾ ಇದೀವಿ.
ಏನ್ ಮೇಡಮ್, ಎಲ್ಲಿ ಹೋಗ್ತಿದ್ದೀರಿ?
ಗಂಗಡಿಕಲ್ ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ. ನಂದು ಫಸ್ಟ್ ಟೈಮ್ ಟ್ರೆಕ್ಕಿಂಗ್ ಇದು.
ಓ,
ಸೊ ಎಷ್ಟ್ ಹತ್ತುತ್ತೀನೋ ಗೊತ್ತಿಲ್ಲ, ಟ್ರೈ ಮಾಡ್ತಾ ಇದ್ದೀನಿ.
ಸರ್, ನೀವು ಇನ್ಸರ್ಟ್ ಶೂ ಹಾಕಿರೋದ್ ನೋಡಿದ್ರೆ ಇಂಟರ್ವ್ಯೂ ತರ ಹೋದಂಗಿದೆ.
ಅದು ಅಲ್ಲಿ ಮಾಡ್ತಾ ಇದ್ದೀರಲ್ಲ ನೀವು, ಸೊ ಅದಕ್ಕೂ ರೆಡಿಯಾಗಿ ಬಂದಿದೆ.
ಓಕೆ.
ನೀವೆಲ್ಲಿಗೆ ಹೊರಟಿದ್ದೀರಾ ಸರ್?
ಸರ್, ನಾವಿಲ್ಲೇ ಮೇಲ್ಗಡೆ ಚಿಕನ್ ಬಿರಿಯಾನಿ ತಿನ್ನಕ್ಕೆ.
ಹೌದಾ?
ಎಲ್ಲಾರು ಗೈಡ್ ನ ಕರ್ಕೊಂಬಂದ್ರೆ ಕಿಡ್ನಾಪ್ ಮಾಡ್ಕೊಂಡ್ ಬಂದಿದೀವಿ. ಅಣ್ಣನ ಹೆಸರು ಪ್ರಕಾಶ್ ಅಣ್ಣ ಅಂತ. ಎಲ್ಲಿ ಹೋಗ್ತಿದೀವಿ ಪ್ರಕಾಶ್ ಅಣ್ಣ?
ನಾವು ಗಂಗಡಿಕಲ್ ಟ್ರೆಕ್ಕಿಂಗ್ ಗೈಡು. ಜನ ಕರ್ಕೊಂಡು ಹೋಗ್ತಾ ಇದೀವಿ. 15 ಜನ ಇದ್ದಾರೆ ಇವತ್ತು ನನ್ನೊಟ್ಟಿಗೆ. ನಾನೀಗ ಒಂದ್ ಸೈಡು 4 ಕಿಲೋಮೀಟರ್ ಟ್ರಕ್ ಗಂಗಡಿಕಲ್ಲು. ಹೋಗ್ತಾ 4 ಬರ್ತಾ 4, 8 ಕಿಲೋಮೀಟರ್ ಇರುತ್ತೆ ಟೋಟಲ್. ಇದು solar gas land, full open, ಬಿಸಿಲು, ಸ್ಟೀಪ್ ಜಾಸ್ತಿ ಇದೆ. 1442 ಮೀಟರ್ ಹೈಟ್ ಇದೆ ಸಿ ಲೆವೆಲ್ ಇಂದ. ಜನ ಹತ್ತೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಈಗ ಒಂದ್ ಸ್ವಲ್ಪ ಬಿಸಿಲು ಜಾಸ್ತಿ ಆಗಿದೆ. ನೀರಂತೂ ಕಂಪಲ್ಸರಿ 2 ಲೀಟರ್ ಬೇಕು.
ಅದೇನಾ ಪೀಕು?
ಅದೇ ಮೇಲೆ ಇದೆಯಲ್ಲ ಮೇಲೆ, ಅದು ಪೀಕು.
ಅಲ್ಲಿ ಕಾಣಿಸ್ತಿದೆಯಲ್ಲ
ಎಣ್ಣೆ ಸಿಗರೇಟು ಅವೆಲ್ಲ ಮಾಡಿದ್ದು ಗೊತ್ತಾದ್ರೆ ಡಿಪಾರ್ಟ್ಮೆಂಟ್ನವ್ರಿಗೆ 1972ರ ಪ್ರಕಾರ ನಿಮಗೆ ಫೈನು ದಂಡನ ಕೋರ್ಟಿಗೆ ಸಮಸ್ ಕಳಿಸಿ ಇದು ಮಾಡ್ತಾರೆ.
ಅಲ್ಲಿ ಜನ ಇದಾರಾ?
ಹಾ, ಜನ ಇದ್ದಾರೆ.
ಸೊ ಅದು ಪೀಕು ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಪೀಕು. ಈ ಪೋಲ್ ಇದಾವಲ್ಲ ಪೀಕು. ಹಿಂಗೆ ಪಕ್ಕದಲ್ಲಿ ಬಂದರೆ ಇಲ್ಲೊಂದು ವ್ಯೂ ಪಾಯಿಂಟ್ ಐತಿ, ಅದನ್ನೆಲ್ಲ ನೋಡ್ಕೊಂಡು ನಾವೀಗ ಹೋಗ್ತೀವಿ.
ಅದು ನೀಲಕುರಂಜಿ ಅಂತ ಹೂವು ಹಾ.
ಇದು.
ಇಲ್ಲೆಲ್ಲ ಮಲೆನಾಡು ಕಡೆ ಗುರ್ಗೆ ಹೂವು ಅಂತ ಹೇಳ್ತಾರೆ ಅದಕ್ಕೆ.
ಇದಕ್ಕೆ
ಹಾ,
ನೀಲಕುರಂಜಿ.
ಅದು ನೀಲಿ ಕಲರ್ ಬರುತ್ತಲ್ಲ, ಅದು ವರ್ಷಕ್ಕೆ 12 ವರ್ಷಕ್ಕೊಂದ್ಸಲ ಬಿಡೋದು ನೀಲಕುರಂಜಿ.
12 ವರ್ಷಕ್ಕೊಂದ್ಸಲ.
ಮತ್ತೆ ಈಗಲೇ ಬಿಟ್ಟಿದೆ
ಅದು. ಅಂದ್ರೆ ಇಲ್ಲಿ ವಾತಾವರಣಕ್ಕೆ ಈ ವರ್ಷನೇ ಬಿಟ್ಟಿರೋದು ಇಲ್ಲಿ. ಈಗ ಹೊಸ ಹಳೆ ಸಣ್ಣ ಗಿಡ ಇದ್ದ ಬಿಡ್ಲಿಲ್ಲ ಅದು, ಈ ವರ್ಷ ಬಿಟ್ಟಿದೆ. ಎಲ್ಲಾ ಗಿಡದಲ್ಲೂ ಇಲ್ಲ ನೋಡಿ, ಇದೆಲ್ಲ ಅದೇ ಗಿಡನೇ, ಇದೆಲ್ಲ ಇಲ್ಲ.
ಈ Gangadikal Trek ಐತಲ್ರಿ, ಕುದುರೆಮುಖ ಫಾರೆಸ್ಟ್ ರೇಂಜ್ ಒಳಗಡೆ ಬರ್ತಕ್ಕಂಥ ಎಲ್ಲ ಹಿಲ್ಗಳಲ್ಲೂ ಇದು ಕೂಡ ಒಂದು hill. Easy to moderate difficult ಅಂತ ಹೇಳ್ಬೋದು ಈ ಟ್ರೆಕ್ಕನ್ನು. ವಾಟೆವರ್, ಬೆಳಗ್ಗೆ ಬೇಗ ಸ್ಟಾರ್ಟ್ ಮಾಡೋದು ತುಂಬ ಒಳ್ಳೆಯದು.
ಏನ್ ಟೆನ್ಷನ್ ಮಾಡ್ಕೊಳೋದು ಬೇಡ, ಆರಾಮಾಗಿ ಹೋಗ್ಲಿ. ಸುಸ್ತಾದ್ರೆ ಒಂದ್ 2 ನಿಮಿಷ ನಿಲ್ಲಿ, ಆಮೇಲೆ ನೀರ್ ಕುಡಿಲಿ.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ನಡೀತಾ ಇದೆ, ಸೂಪರ್ ಆಗಿದೆ. ಟ್ರಯಲ್ ಜಸ್ಟ್ ಸ್ಟಾರ್ಟ್ ಆಗಿದೆ. ಮುಂದೆ ನೋಡೋಣ ಪಿಕ್ಚರ್ ಏನಾಗುತ್ತೆ ಅಂತ. ಎಲ್ಲರೂ ಖುಷಿ ಖುಷಿಯಾಗಿದ್ದಾರೆ ಇವಾಗ ಆಸ್ ಆಫ್ ನಾವು. ಅಣ್ಣ ಕಷ್ಟ ಉಂಟಾ? ಹಿಂಗ್ ಹೇಳ್ಬೇಕು, ಬಹಳ ಸಿಂಪಲ್ ಇದೆ ಸರ್.
ಸುಮಾರು 1 ಕಿಲೋಮೀಟರ್ ಬಂದ ನಂತರ ಎರಡನೇ ಕಡೆ ನಮಗೆ ನೆರಳು ಸಿಗುತ್ತೆ. ಇದನ್ ಬಿಟ್ರೆ ಮತ್ತೆ ನೆರಳೇ ಇರಲ್ಲ. ಇದೇ ಆ ನೆರಳಿರೋ ಜಾಗ. ಮುಂದೆ ಪೀಕ್ ನೋಡ್ಬಿಟ್ರೆ ಅಯ್ಯೋ ಅಂತೀವಿ, ಹಂಗಿದೆ. ಇಲ್ಲಿಗೆ ನೆರಳು ಲಾಸ್ಟ್. ಇನ್ನು ಮುಂದೆ ಬರೀ ಸಿಗೋದು ಅಲ್ಲಿ ಮುಂದೊಂದೆರಡು ಮರಗಳಿದಾವೆ, ಅವು ದಾರಿ ಬಿಟ್ಟು ಈ ಕಡೆ ಇರೋದ್ರಿಂದ ನೆರಳನ್ನು ಎಕ್ಸ್ಪೆಕ್ಟ್ ಮಾಡಕ್ ಆಗಂಗಿಲ್ಲ. ಇನ್ಮೇಲೆ ಸಿಗೋದೇ ಬರೀ ಡ್ರೈ ಲ್ಯಾಂಡ್. ಪೀಕ್ ಇದೆ, ಅದ್ಭುತ. ಇಲ್ಲಿಂದ ಮಾತ್ರ ಆಸಮಾಗಿ ಕಾಣಿಸ್ತೈತಿ, ಬಟ್ ನೆರಳು ಇಲ್ಲಿಗೆ ಲಾಸ್ಟ್. ಇಳಿದು ಹತ್ತಬೇಕು ಮೇಲೆ. ಇದನ್ನ ಇಳಿದು ಅಲ್ಲಿ ಕಾಣಿಸ್ತೈತಿ ನೋಡ್ರಿ, ಅದೇ ಪೀಕ್. ಇದನ್ನ ಇಳಿದು ಇಲ್ಲಿಂದ ಇಳಿದು ಈ ಕಣಿವೆನ ಇಳ್ಕೊಂಡು ಈ ಕಣಿವೆಯಿಂದ ಅಲ್ಲಿ ಕಾಣಿಸ್ತೈತಿ ನೋಡ್ರಿ ಪೀಕ್, ಅಲ್ಲಿಗೆ ಹೋಗ್ಬೇಕು. ಸರ್ ಈಗ ಎಲ್ಲಿ ಹೋಗ್ಬೇಕು ನಾವೀಗಿಲ್ಲ?
ನೋಡ್ರಿ, ಅಣ್ಣ ಗದಗ ನರಗುಂದಿಂದ ಬಂದಾರ್ರಿ. ಹೆಂಗೈತ್ರಿ ಅಣ್ಣ, ತಮ್ಮ ಹೆಸ್ರ?
ನನ್ನ ಹೆಸರು ಮುತ್ತು ಅಂತ.
ಹೆಂಗೈತ್ರಿ?
ಚೆನ್ನಾಗೈತೆ. ಲೈಫ್ ಟೈಮ್ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಈ ತರ ಎಲ್ಲ. ಸುಮ್ನೆ ಮನೆ ಕುಂದ್ರ ಬದ್ಲಿ ಬಂದ್ ಹೊರಗಡೆ ತಿರ್ಗಾಡಿದ್ರೆ ಸ್ವಲ್ಪ ಮನ್ಸಿಗೆ ನೆಮ್ಮದಿ, ಅಂದ್ರೆ ಎಲ್ಲ ಫಿಸಿಕಲ್ ಫಿಟ್ ಆಗಿರ್ತೀವಿ.
ಹೋಗ್ತೀರಿ ನೀವು ಎಲ್ಲಾರು ಟ್ರೆಕ್ಕಿಂಗ್ ಯಾವಾಗ?
ಒಂದ್ 3 ತಿಂಗಳಿಗೆ ಒಂದ್ಸರಿ ಎಲ್ಲ ಆಯ್ತು ಆಲ್ಮೋಸ್ಟ್. ಒಂದು ನೇತ್ರಾವತಿ ಆಯ್ತು, ಕುದುರೆಮುಖ, ಇದು ಇನ್ನೊಂದೆರಡು ಇದಾವೆ, ಕುಮಾರ ಪರ್ವತ, ಅದೊಂದು ಕಂಪ್ಲೀಟ್ ಮಾಡ್ಬೇಕು.
ಇದೇ ನೋಡಿ ಬೆಟ್ಟ ಹತ್ತಿ ಆ ಕಡೆ ಬೆಟ್ಟಕ್ಕೆ ಹೋಗ್ಬೇಕು. ಸಾಕಾಯ್ತಾ? ಇರ್ಲಿ, ಆರಾಮಾಗಿ. ಏ ಏನ್ರಿ ನಿಮ್ದ? ಏನ್ ನಿಮ್ದು? ಆ ಹಿಲ್ಲಿಂದ ಇಳ್ಕೊಂಡು ಆ ಹಿಲ್ಲ ಎಂಡಿಗೆ ಜೀಪ್ ದಾರಿ ಮುಗೀತು. ಇಲ್ಲಿಂದ ಹತ್ತಬೇಕು.
ನೆಕ್ಸ್ಟ್ ಟೈಮ್ ಇಂದ ದೇವರನ್ನೇ.
ರೀ, ಇಲ್ಲ ಇಲ್ಲ, ಸತ್ಯವಾಗ್ಲು ನೀವು ಅಟ್ಲೀಸ್ಟ್ ವಾಕಿಂಗ್ ಗೀಕಿಂಗ್ ಮಾಡಿದ್ರೆ ಇಂಥವೆಲ್ಲ ಹೋಗ್ಬೇಕ್ರಿ.
ಇಂಥವೆಲ್ಲ ಮಾಡ್ಬೇಕು ಅವಾಗ ಅವಾಗ. ಹೆಂಗ್ ಕೂತಿದಾರ ನೋಡಿ, ಅಲ್ಲಿ ಹೋಗ್ಬೇಕು. ಇಲ್ಲಿ ನೋಡಿ ರೇಂಜ್ ಹೆಂಗಿದೆ ಅಂತ, ಕುದುರೆಮುಖ ಫಾರೆಸ್ಟ್ ರೇಂಜು. ಆ ದಾರಿಯಿಂದ ಬಂದಿದ್ದು ನಾವು. ಅಲ್ಲಿಂದ ಇಲ್ಲಿಗೆ ಬಂದು ಇದನ್ನೆಲ್ಲ ಹತ್ಕೊಂಡು ಇಲ್ಲಿಗೆ ಬಂದು ಮೇಲಕ್ಕೆ ಹೋಗ್ಬೇಕು ಹಿಂಗೆ. ಹಿಂಗೆ ಹೋದ್ರೆ ಪೀಕಿಗೆ ಹೋಗಕ್ಕೆ ದಾರಿ ಅಲ್ಲಿ ಕಾಣಿಸ್ತಿದೆಯಲ್ಲ ಅದು. ಅದೇ ಇಲ್ಲಿ ಹೋದ್ರೆ ಇಲ್ಲೊಂದು ವ್ಯೂ ಪಾಯಿಂಟ್ ಐತೆ, ನೋಡೋಣ. ಜೀವನ ಆಗಲಿ ಚಾರಣ ಆಗಲಿ ನಾವು ಬಂದ ದಾರಿನ ಮರಿಬಾರ್ದಂತ್ರಿ, ಒಂದ್ಸರಿ ತಿರುಗಿ ನೋಡ್ಬೇಕಂತ. ಇಲ್ಲೊಂದು ವ್ಯೂ ಪಾಯಿಂಟ್ ಐತಿ, ನಾವು ಬಂದಿರೋ ದಾರಿ ನೋಡೋಣ ಇಲ್ಲಿಂದ.
ಇದೆ ನೋಡ್ರಿ ವ್ಯೂ, ಅದು ನಾವು ಬಂದಿದ್ದ ದಾರಿ. ಒಟ್ಟಾರೆ ಇದು ವ್ಯೂ ಪಾಯಿಂಟ್. ಈಗ ನಾನೇನು ನಿಂತ್ಕೊಂಡಿದ್ದೀನಿ ಇಲ್ಲಿಂದ ಮೇಲಕ್ಕೆ ನೋಡಿದ್ರೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಪೀಕ್, ಗಂಗಾಡಿಕಲ್ ಪೀಕ್. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಏನಾರು ಬಂದಿದ್ರ ಒಳ್ಳೆ ಫಾಗ್ ಸಿಗೋದು ಬೆಟ್ಟದ ಸುತ್ತಲೂ. ಈಗನೂ ಒಳ್ಳೆ ಗ್ರೀನರಿ ನೇಚರ್ ಸಿಗ್ತೈತಿ, ಏನು ತೊಂದರೆ ಇಲ್ಲ, ಸೌಂದರ್ಯಕ್ಕೆ ಕೊರತೆನೇ ಇಲ್ಲ. ಅಲ್ಲಿ ಹಿಂದೆ ಕಾಣಿಸ್ತಿದೆಯಲ್ಲ ಆ ಪೀಕಿಗೆ ನಾವೀಗ ಹೋಗ್ಬೇಕು.
ಹಿಂಗಿದ್ರು ಹೋಗ್ಬೋದು, ಇಳಿಬೇಕಾದ್ರೆ ಮಾತ್ರ ಕಾಲ್ ಲೆವೆಲ್ ನಡಿಬೇಕು.
ಇಡ್ಬೇಕು, ಇಲ್ಲ ಅಂದ್ರೆ
ಪಾತಾಳ ಇರ್ಲಿ.
ಪಾತಾಳಲ್ಲಮ್ಮ, ಕಾಲ್ ಟ್ವಿಸ್ಟ್ ಆದ್ರೆ ಮುಗೀತು. ಮೇಡಮ್ ಹೇಗಿದ್ರಿ?
ಹಾಯ್, ಗುಡ್, ಚೆನ್ನಾಗಿದ್ದೀನಿ.
ಮತ್ತೆ ಹೆಂಗ ಅನಿಸ್ತಿದೆ ಟ್ರೆಕ್?
ತುಂಬಾ ಚೆನ್ನಾಗಿದೆ. ಕಷ್ಟ ಇತ್ತು, ಆದ್ರೆ ಅಲ್ಲಿ ಮೇಲ್ಗಡೆ ಹೋದ್ಮೇಲೆ ಅದೊಂದು ವ್ಯೂ ಸಿಗುತ್ತೆ ಗೊತ್ತಾ, ಆ ನೋಟ ಮಾತ್ರ ವಿಹಂಗಮವಾಗಿದೆ, ನಿಜವಾಗ್ಲೂ.
ದೇವ್ರ ದರ್ಶನ ಇದ್ದಂಗೆ.
ಆದ್ರೂ ನಿಮ್ದು ಸಿಕ್ಕಂತೆ ಸಂಚಾರ ನಾವು ಯೂಟ್ಯೂಬ್ ಚಾನೆಲ್ ನ ನೋಡ್ತಾ ಇರ್ತೀವಿ, ಅದರಿಂದ ತುಂಬಾ ಉತ್ಸಾಹಗೊಂಡು ಕೆಲವೊಂದಿಷ್ಟು ಇದನ್ ಮಾಡಿದ್ವಿ.
Thank you.
ಮಧುಗಿರಿ ಬೆಟ್ಟನ ನಿಮ್ದು ವ್ಯೂ ಇದನ್ನೆಲ್ಲ ನೋಡ್ಬಿಟ್ಟು ಹೋಗಿ ಬಂದಿದೀವಿ.
ಅಡ್ಡಿ ಇಲ್ಲ ಹಂಗಂದ್ರೆ.
ಸುಮಾರು ಇನ್ಸ್ಪೈರ್ಡ್ ಆಗಿದ್ದೀವಿ. ಈಗ ಒಂದ್ 2-3 ವರ್ಷದಿಂದ ನಿಮ್ ಯೂಟ್ಯೂಬ್ ಅನ್ನ ನೋಡ್ಬಿಟ್ಟು ತುಂಬಾ ಚಾರಣ ಮಾಡ್ತಾ ಇದ್ದೀವಿ.
Thank you, thank you so much madam. ಏನ್ ಹೇಳಕ್ ಇಷ್ಟಪಡ್ತೀರಾ?
ಖಂಡಿತ ಎಲ್ರೂ ವಯಸ್ಸು ಅಂದ್ರೆ ಆಯಸ್ಸು ಮತ್ತು ಇದ್ದಾಗ ಕನಸುಗಳನ್ನ ಕಾಣ್ಬೇಕು, ಹಾಗೇನೆ ಹತ್ತಿ ಚಾರಣಗಳನ್ನ ಮಾಡ್ಬೇಕು. ಆಮೇಲೆ ಆಯಸ್ಸು ಮುಗಿದ್ಮೇಲೆ ಹಣ ಇರ್ತದೆ, ಆದ್ರೆ ಕನಸುಗಳಿರಲ್ಲ ಕಣ್ಣಲ್ಲಿ. ಸೊ ಕಣ್ಣಲ್ಲಿ ಕನಸುಗಳಿದ್ದಾಗ, ದೇಹದಲ್ಲಿ ಕಸುವಿದ್ದಾಗ ಒಂದಿಷ್ಟು ಚಾರಣ ಮಾಡಿ ಬದುಕಿಗೆ ಒಂದಿಷ್ಟು ಅರ್ಥ ಕೊಡ್ಕೊಳ್ಳಿ.
Thank you, thank you so much. Thank you. ಡಾಕ್ಟ್ರೇ ಬಂದ್ಬಿಟ್ಟವ್ರೆ ಟ್ರೆಕ್ಕಿಂಗ್.
ಸುಮಾರು 3 ವರ್ಷಗಳಿಂದ ಸತತವಾಗಿ ನಾನು ಒಂದ್ 2-3 ವರ್ಷಕ್ಕೆ ಒಂದ್ 2-3 ಟ್ರೆಕ್ ಅಂತೂ ಮಾಡೇ ಮಾಡ್ತೀನಿ.
ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. Thank you madam, thank you so much.
Thank you sir.
ಇದಿಷ್ಟು ಸಾಗಿ ಬಂದ ದಾರಿ ಇಲ್ಲಿವರೆಗೂ, ಸಾಗಬೇಕಿರುವ ದಾರಿ ಅಲ್ಲಿವರೆಗೂ. ಇದು ಇನ್ನೊಂದು ವ್ಯೂ ಪಾಯಿಂಟ್ ಏನೋ ಇದೆ ಫಾರೆಸ್ಟ್ ಡಿಪಾರ್ಟ್ಮೆಂಟು. ಅಲ್ಲಿಂದ ಇಳಿದು ಬಂದು ಇದೊಂದು ವ್ಯೂ ಪಾಯಿಂಟು. ಇಲ್ಲಿಂದ ಇಷ್ಟೇ ದೂರ. ಹಲೋ ಸರ್, ಟ್ರೆಕ್ ಯಾಕೆ ಮಾಡಬೇಕು ಸರ್?
ಟ್ರೆಕ್ ಮೇನ್ ಅಂದ್ರೆ ಫಿಟ್ನೆಸ್. ತಿಳಿದ್ರೆ ಒಂದ್ಸರಿ ಲೈಫಲ್ಲಿ ನಿಮ್ಗೆ ಯಾವ್ದು ECG ಏನು ಯಾವ್ದು ಟೆಸ್ಟ್ಗಳೇನು ಬೇಕಾಗಲ್ಲ. That much fit you are. So in it's for the health and fitness, that is one thing, and main thing is stress buster also ಆಗುತ್ತೆ.
ಇಲ್ಲಿಂದ ಹತ್ತಿ ಇಲ್ಲಿ ಬರುವಾಗ ಸ್ವಲ್ಪ ಹುಷಾರಾಗಿರ್ರಿ, ಈ ಕಡೆ ಜರೀತು ಅಂದ್ರೆ ಕಷ್ಟ. ಅಲ್ಲಿ ರೌಂಡ್ ಹಾಕೊಂಡು ಬರ್ಬೋದು. ಸ್ವಲ್ಪ ಇದು ಸ್ಟೀಪಿ ಇದೆ.
पहुंच गया, देखो कितना सामने।
Your good name?
Tanya.
Tushar. Where are you from?
Bangalore.
ಚಲೋ. ಇದೊಂಥರ ಕಲ್ಲು ಕಲ್ಲು ಮೆಟ್ಲಿದ್ದಂಗಿದೆ, ಹೋಗ್ಬೇಕು. ಇದಂತೂ ಡಿಟ್ಟೋ ಮೆಟ್ಲೆ, ಹುಷಾರಾಗಿ ಹತ್ಬೇಕು, ಸ್ವಲ್ಪ ಎಡ್ಜು ಜರಿಯುತ್ತೆ. ಅಲ್ಲಿಂದ ಮುಂದೆನೂ ಒಂಚೂರು ಮೆಟ್ಲಿದೆ ನೋಡಿ. ಸೊ ಬ್ಯೂಟಿಫುಲ್ ಅಂದ್ರೆ.
ಇದೇ ಸ್ಟೀಪು ನಾವು ಈಗ ಹತ್ತಿ ಬಂದಿರೋದು. ಸರ್ ಬನ್ನಿ. ಸೊ ಇದನ್ನ ಹತ್ಕೊಂಡು ಈ ಮೆಟ್ಲನ್ನ ಹತ್ಕೊಂಡು ಈ ಕಲ್ಲು ಬಂಡೆ ಹತ್ತೀವಲ್ಲ, ಅದೇ ಪೀಕ್. ಈಜಿ ಇದೆ ಇನ್ಮೇಲೆ ಪಾತು. ಇದನ್ನ ಹತ್ಕೊಂಡು ಈ ಕಲ್ಲಿಗೆ ಬಂದ್ರೆ ಪೀಕ್ ಫಿನಿಶ್. ಈ ಕಡೆ ಹುಷಾರಾಗಿ ಹತ್ಬೇಕು, ಸ್ವಲ್ಪ ಕಷ್ಟದ್ದು. ಅಂದ್ರೆ ದಾರಿ ಸರಳಿದೆ, ಈಸಿ ಇದೆ, ಬಟ್ ಈ ಕಡೆ ಏನಾದ್ರು ಬ್ಯಾಲೆನ್ಸ್ ತಪ್ಪಿದ್ರೆ ತುಂಬಾ ಕೆಳಗಡೆ ಆಳಕ್ಕೆ ಹೋಗ್ಬಿಡ್ತೀವಿ.
ಮನಸ್ಸಿದ್ದರೆ ಮಾರ್ಗ.
ಇಷ್ಟಿದೆ. ಮತ್ತೆ ಇದು ಪೀಕು ಇಲ್ಲಿದೆಯಲ್ಲ,
ಹುಷಾರ, ಸೈಡ್
ಇದು ಒನ್ ವೇ ಪಾತ್ ಇದು.
ಆದ್ರೆ ಟೂ ಬರ್ತಾ ಇದೀವಿ.
ಹದಿಹರೆಯದ ವಯಸ್ಸು ದೊಡ್ಡದು ಅನ್ಸುತ್ತೆ, ಓಡ್ಬಾರ್ದು,
ಹ್ಮ್.
ಅರೆ, ತುಂಬಾ ಹುಷಾರಾಗಿ ಬರ್ಬೇಕು ನೋಡೋಣ ಅನ್ಸಿದ್ರೆ.
ನಿಧಾನ ಹುಷಾರಾಗಿ ಹದಿಹರೆಯದ ವಯಸ್ಸು ಅಂತ ಓಡ್ಬಾರ್ದು.
ಅಲ್ಲಿ ಕಾಣಿಸ್ತಿದೆಯಲ್ರಿ, ಅದೇ ಪೀಕು ಫಿನಿಶ್ ಟ್ರೆಕ್.
ಒಂದು 9, 9:30ಗೆ ಈ ಗಡ ಏನು ಗಂಗಡಿಕಲ್ಲ ಪೀಕ್ ಹತ್ತಕ್ಕೆ ಶುರು ಮಾಡಿದ್ವಿ.
ಗಂಗಾಡಿ ಕಲ್ಲು
ಶುರು ಮಾಡುವಾಗ ಅಯ್ಯೋ ಇಷ್ಟು ವರ್ಷ ಬಿಟ್ಟು ಹತ್ತುತ್ತೀವೋ ಇಲ್ಲೋ ಅನ್ನೋ ಒಂದು ಸ್ವಲ್ಪ ಡೌಟ್ ಇತ್ತು. ಬಟ್ ಮನ್ಸಿದ್ರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ಇದೇ ಸಾಕ್ಷಿ. I am 40+, ಏನು 20, 25ರವ್ರು ಆರಾಮಾಗಿ ಹತ್ಬೋದು. ಯಾವಾಗಲೂ ನಮ್ಮ ಮನ್ಸು ಏನು ಹೇಳುತ್ತೋ ಹಾಗೆ ನಮ್ಮ ಏನು ಶರೀರ ಕೇಳುತ್ತೆ. ಅಂದರೆ ಮೆಂಟಲಿ ನಾವು ಹೇಗಿರ್ತೀವೋ ಫಿಸಿಕಲಿ ಆ ರೀತಿ ಇರ್ತೀವಿ. ಸೊ ಯಾವಾಗಲೂ ಮಾನಸಿಕವಾಗಿ ಕುಗ್ಬೇಡಿ, ಚೆನ್ನಾಗಿರುತ್ತೆ. ಏನು ಬೇಕಾದರೂ ಅಚೀವ್ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಹತ್ಬೋದು, ಯಾವ ಬೆಟ್ಟ ಬೇಕಾದ್ರೂ ಹತ್ಬೋದು. Thank you.
ಇದೆ ನೋಡಿಯಪ್ಪ ಪೀಕು ಫೈನಲಿ. ಏನು ಒಂದ್ 2-2.5 ಗಂಟೆ ಜರ್ನಿನ ಹತ್ತದಲ್ಲ, 10 ನಿಮಿಷ ನೋಡ್ತೀವಿ ಅಷ್ಟೇ. 10 ನಿಮಿಷದ ಆ ನೋಟ ಇದೆಯಲ್ರಿ,
ಜೀವನ ಪೂರ್ತಿ ಮರೆಯೋಕ್ಕಾಗಲ್ಲ.
ಜೀವನ ಪರಿತ ನೆನಪಿಡುವಂಥ ನೋಟ ಅದು. ಅಂಥದ್ದೊಂದು ವ್ಯೂನ ನಾನು ನಿಮಗೀಗ ಟಾಪಿಂದ ತೋರಿಸ್ತೀನಿ. ಇದು ಎಡ್ಜು ಸಖತ್ತಾಗಿರುತ್ತೆ ಈ ಕಡೆಯಿಂದ ನೋಡೋದಕ್ಕೆ. ಆ ಕಡೆ ಈ ಕಡೆ ಎರಡೂ ಕೈನೂ ಇದನ್ನು ನಿಂತ್ಕೊಂಡು ನೋಡ್ಬೋದು ಇಲ್ಲಿ. ಬ್ಯೂಟಿಫುಲ್. ಬ್ಯೂಟಿಫುಲ್ ಬ್ಯೂಟಿಫುಲ್ ರೇಂಜ್ ಇದೆ ಇದು. ನಾವು ಹತ್ತಿ ಬಂದಿದ್ದು ದಾರಿ ಆದ್ರೆ ನಾವು ನೋಡ್ಬೇಕಾಗಿರೋ ನೋಟ ಇಲ್ಲಿ ಐತಿ.
ಜಸ್ಟ್ ಈ ಒಂದು ವ್ಯೂ ನೋಡೋದಕ್ಕೆ 10 ನಿಮಿಷದ ಮನಃಶಾಂತಿಗೋಸ್ಕರ ಇಷ್ಟೊಂದೆಲ್ಲ ಕಷ್ಟಪಟ್ಟು ಬರ್ತಾ ಇದೀವಿ. ನಮ್ಮ ಗೈಡ್ ಅವ್ರು ಹೇಳೋ ಪ್ರಕಾರ ಇದು ಕುರಂಜಾಲ ಪೀಕ್ ಅಂತ ನೋಡ್ರಿ, ಕುರಿಂಜಾಲ್. ಅಲ್ಲಿದ್ದ ಹತ್ತು ಬಂದು ಏನ್ ಮಾಡಿದ್ವಿ ದೊಡ್ಡ ಸಾಧನೆ ಅಂದ್ರೆ ನೆಮ್ಮದಿಯಾಗಿ ಪುಳಿಯೋಗರೆ ತಿಂತಾ ಇದೀವಿ. ಸಖತ್ತಾಗಿದೆ ಪುಳಿಯೋಗರೆ.
ಅತ್ತಳಿಯದ ನೆನಪು.
ಇಷ್ಟಾತ್ರಿ ನಮ್ಮದು ಇವತ್ತ ಗಂಗಡಿ ಕಲ್ಲು ಟ್ರೆಕ್. ಇಳಿಯೋವಾಗ ಮಾತಾಡಕ್ಕಾಗಲ್ಲ, ತುಂಬಾ ಕೇರ್ಫುಲ್ ಆಗಿ ಇಳಿಬೇಕು ನಾವು, ಕಾಲ್ ಜರೀತದೆ. ಇಳಿದ ಮೇಲೆ ಮಾತಾಡ್ತೀನಿ. ಕುದುರೆಮುಖ ಏನು ಅದಿರು ತೆಗೆಯುವಂತಹ ಕಾರ್ಯ ನಿಲ್ಲದೆ ಹೋಗಿದ್ರೆ ಇವ ಇಷ್ಟೊತ್ತಿಗೆ ಆಗ್ಲೇ ಯಾವ ಬೆಟ್ಟಗಳು ಉಳಿತಿರ್ಲಿಲ್ರಿ, ಎಲ್ಲ ನೆಲಸಮ ಮಾಡಿ ಹಾಕ್ಬಿಟ್ರು ಅವರು ಇಷ್ಟೊತ್ತಿಗೆನೆ. ಇಲ್ಲಿ ಒಂದೊಂದು ಕಲ್ಲಲ್ಲೂ ಕೂಡ ಎಷ್ಟೊಂದು ಏನು ಲೋಹದ ಅಂಶ ಐತಂದ್ರ ಸಿಗೋ ಒಂದೊಂದು ಕಲ್ಲು ಕೂಡ ಪಳ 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 ಅಂತ ಹೊಳಿತಾವ್ರಿ, ಸ್ಟಾರ್ ಸ್ಟಾರ್ ಹೊಡೆದಂಗ. ಬ್ಯೂಟಿಫುಲ್.
ಇವರ ಹೆಸರು ಬೇವಿನ ಹಾಳ್ ರಾಘವೇಂದ್ರಾಚಾರ್ ಅಂತ. ವಯಸ್ಸು ಕೇವಲ 67 ವರ್ಷ. ಅವರ ಧರ್ಮಪತ್ನಿ, ಅವರ ವಯಸ್ಸು ಕೇವಲ 62 ವರ್ಷ. ರಾಘವೇಂದ್ರಾಚಾರ್ ಸರ್ ಏನಿದಾರಲ್ಲ, ತಮ್ಮ 62ನೇ ವಯಸ್ಸಿಗೆ ಟ್ರೆಕ್ಕಿಂಗನ್ನು ಸ್ಟಾರ್ಟ್ ಮಾಡಿದ್ರು. ಸುತ್ತಮುತ್ತಲು ಎಲ್ಲ ಮೇಜರ್ ಟ್ರೆಕ್ಕಿಂಗ್ ಪ್ಲೇಸ್ಗಳನ್ನು ಅವರು ಆಗಲೇ ಟ್ರೆಕ್ ಮಾಡಿದ್ದಾರೆ. ಇನ್ನೊಂದು ವಿಶೇಷ ಏನಂದರೆ, ಅವರು ತಮ್ಮ ಧರ್ಮಪತ್ನಿನ ಕರ್ಕೊಂಡೇ ಹೋಗ್ತಾರೆ ಟ್ರೆಕ್ಕಿಂಗ್ಗಳಿಗೆ. ಅವರಿಬ್ಬರು ಹೋಗ್ತಾರೆ, ಟ್ರೆಕ್ಕನ್ನು ಮಾಡ್ತಾರೆ. ತುಂಬ ಖುಷಿ ಆಯಿತು ಇವ್ರನ್ನ ಮಾತಾಡಿಸಿ. ಮತ್ತು ಇನ್ನೊಂದು ವಿಡಿಯೋದಾಗ ನಿಮ್ಮನ್ನು ಸಿಗ್ತೇನೆ ರೀ. ಅಲ್ಲಿ ತನಕ ನೋಡ್ತೀರಿ ನಮ್ಮದು ಸಿಕ್ಕಂತೆ ಸಂಚಾರ ಯೂಟ್ಯೂಬ್ ಚಾನಲ್. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರ್ತೀರಿ ಅಂತ ಭಾವಿಸ್ಕೊಳ್ತಾ, ಜೈ Gangadikal, ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.